ಬಾಳು ಬೆಳಗುಂದಿ ಪತಿ ಮಹಾಲಕ್ಷ್ಮಿ ಅವರು ಕಂಪ್ಲೀಟ್ ಆಗಿ ಶಾಕ್ ಆಗ್ತಾರೆ. ಯಾಕೆಂದ್ರೆ ಟಿವಿಲಿ ಅವರು ಕೂಡ ಗಗನ ಮತ್ತೆ ಡ್ರೋನ್ ಪ್ರತಾಪ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದಾರೆ. ಯಾವ ರೀತಿ ಅಂದ್ರೆ ಬ್ಲಾಕ್ ಬಸ್ಟರ್ ಅಂತ ಬಜಾರ್ ಅನ್ನು ಕೂಡ ಹೊಡಿತಾರೆ ಜಡ್ಜಸ್ಗಳು. ಸೊ ಆ ರೀತಿಯ ಒಂದು ಪರ್ಫಾರ್ಮೆನ್ಸ್ ಅನ್ನ ಗಗನ ಮತ್ತೆ ಡ್ರೋನ್ ಪ್ರತಾಪ್ ಅವರು ಮಾಡಿದ್ದಾರೆ. ಇದನ್ನ ನೋಡಿದಂತ ಬಾಳು ಬೆಳಗುಂದಿ ಅವರ ಪತ್ನಿ ಮತ್ತೆ ಅವರಿಗೂ ಕೂಡ ಬಹಳಷ್ಟು ಆಶ್ಚರ್ಯ ಆಯ್ತು, ಏನು ಈ ರೀತಿಯ ಪರ್ಫಾರ್ಮೆನ್ಸ್ ಗ್ರ್ಯಾಂಡ್ ಫಿನಾಲೆಗೆ ನೀಡಿದ್ದಾರೆ ಅಂತ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬಾಳು ಬೆಳಗುಂದಿ ಗಗನ ಎಂದಿನಂತೆ ಗೊತ್ತಿರುವ ಹಾಗೆ ಅವರು ಕೂಡ ಶೋಗಳಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ ಮತ್ತು ಅವರ ವಿಡಿಯೋ ಸಾಂಗ್ ಅನ್ನು ಸಹ ಮಾಡಿದ್ದಾರೆ. ಹೀಗಾಗಿ ಅವ್ರಿಗೂ ಕೂಡ ಚಿರಪರಿಚಯ. ಗಗನ ಅವರು ಆಗಾಗ ಕಾಲ್ ಮಾಡೋ ಮೂಲಕ ಬಾಳು ಅವ್ರ ಜೊತೆ ಮಾತನಾಡ್ತಾರೆ, ಉತ್ತಮವಾದಂಥ ಟಚ್ ಇದ್ದಾರೆ, ಫ್ರೆಂಡ್ಶಿಪ್ ಕೂಡ ಇದೆ. ಮಹಾಲಕ್ಷ್ಮಿ ಅವರು ಕೂಡ ಗಗನಗೆ ಮತ್ತೆ ಪ್ರತಾಪ್ಗೆ ವಿಶ್ ಮಾಡಿದ್ರು, ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡಿ ಅಂತ. ಅದೇ ರೀತಿ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ಇದನ್ನ ನೋಡಿದಂತ ಕಂಪ್ಲೀಟ್ ಆಗಿ ಆಶ್ಚರ್ಯಪಟ್ಟಿದ್ದಾರೆ. ಯಾಕಂದ್ರೆ ಟಿವಿಲಿ ಪ್ರತಿಯೊಬ್ಬರು ಕೂಡ ಗಮನಿಸಬಹುದು, ಗ್ರ್ಯಾಂಡ್ ಫಿನಾಲೆ ಬರ್ತದೆ ಶನಿವಾರ ಮತ್ತು ಭಾನುವಾರ, ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ, ಚೆನ್ನಾಗಿದೆ. ಪ್ರತಿಯೊಬ್ಬರು ಕಂಟೆಸ್ಟೆಂಟ್ಸ್ಗಳು ಕೂಡ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಅದೇ ರೀತಿ ಎಲ್ರಿಗೂ ಕೂಡ ಟಕ್ಕರ್ ಕೊಡುವ ಹಾಗೆ ಗಗನ ಮತ್ತೆ ಪ್ರತಾಪ್ ಅವರು ಕೂಡ Dance ಮಾಡಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ, ಜನರು ಕೂಡ ಮೆಚ್ಕೊಂಡಿದ್ದಾರೆ ಗಗನ ಅವರ ಒಂದು Dance ಅನ್ನ ನೋಡಿ. ಅದೇ ರೀತಿ ಮಹಾರಾಷ್ಟ್ರ ಅವರು ಕೂಡ ಅಷ್ಟೇ ಸೂಪರ್ ಆಗಿ Dance ಮಾಡಿದ್ದೀರಾ ಅಂತ ಒಳ್ಳೊಳ್ಳೆ ಕಮೆಂಟ್ಸ್ ಪಾಸಿಟಿವ್ ಆಗಿಯೂ ಕೂಡ ತಿಳಿಸಿದ್ದಾರೆ.